Audio Jungle. Audio Jungle.
ಇದು ರಾಷ್ಟ್ರಕ್ರಾಂತಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಲ್ತಾನ್ಪುರ ಗ್ರಾಮದಲ್ಲಿನ ಸರ್ವೇ ನಂಬರ್ 5ರಲ್ಲಿರುವಂತಹ 11 ಎಕರೆ ವಿಶಾಲವಾದ ಸರ್ಕಾರಿ ಕೆರೆ, ಆ ಕೆರೆಯ ಫಲವತ್ತಾದ ಮಣ್ಣನ್ನು ಕಳೆದ ಕೆಲವು ದಿನಗಳಿಂದ ಪ್ರಭಾವಿ ಜಮೀನ್ದಾರರು ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ಗಳ ಮೂಲಕ ಫಲವತ್ತಾದ ಕೆರೆ ಮಣ್ಣನ್ನು ಕದ್ದು ಒಯ್ತಿದ್ದಾರೆ ಎನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ Rashtra Kranti News ಏಪ್ರಿಲ್ 3ರಂದು ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಈ ವರದಿಯ ಪರಿಣಾಮದಿಂದ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ ಸಂಪಂಗಾವಿ, ರಾಯಬಾಗ ತಹಶೀಲ್ದಾರ್ ಸುರೇಶ್ ಮುಂಜೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಸುಲ್ತಾನ್ಪುರ ಗ್ರಾಮದ ಸರ್ಕಾರಿ ಕೆರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಂಗಾವಿ, ರಾಯಬಾಗ ತಹಶೀಲ್ದಾರ್ ಸುರೇಶ್ ಮುಂಜೆ, ಕುಡಚಿ ಕಂದಾಯ ನಿರೀಕ್ಷಕ ರಾಜು ಧಾನೋಡಿ, ಕಪ್ಪಲಗುದ್ದೆ ಗ್ರಾಮ ಪಂಚಾಯತ್ ಪಿಡಿಒ ಬರಮು ನಾಗನೂರ್, ಮುಗಳಖೋಡ ಗ್ರಾಮ ಆಡಳಿತಾಧಿಕಾರಿ ಸಿದ್ದಪ್ಪ ಹತ್ತರ್ಕಿ, ಹಂದಿಗುಂದ ಗ್ರಾಮ ಆಡಳಿತಾಧಿಕಾರಿ ಆನಂದ್ ಕಾಂಬ್ಳೆ, ಗ್ರಾಮ ಪಂಚಾಯತ್ ಸದಸ್ಯ ರಾಜು ಹುಕ್ಕೇರಿ, ದುಂಡೇಶ್ ಪಾಟೀಲ್, ರಾಚಪ್ಪ ಮಳ್ಳಿ, ಭರಮಪ್ಪ ಬಳಗಾರ್, ದುಂಡಪ್ಪ ಪಾಟೀಲ್, ಶಿವಪ್ಪ ಬಾಗೋಜಿ, ನಾರಾಯಣ ಪಾಟೀಲ್, ರಿಯಾಜ್ ನದಾಫ್ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಮ್ಯಾಂಗನೀಸ್ ಕಂಟೆಂಟ್ಸ್ ಐತಿ ಇದು.
ಗಣಿಗಾರಿಕೆ ಮಾಡ್ತೀನ ವಿಸಿಟ್ ಮಾಡಿ ಫೋಟೋ ಬರ್ತದೆ.
ನಮ್ಮ ಇದು ಮ್ಯಾಂಗನೀಸ್ ಕಂಟೆಂಟ್ ಐತಿ ಇದು.
ಇದು ಎಷ್ಟು ಜನ ಹೋದಾರ ನಿಮ್ಮ
ಹೇಳಿ ಏ ವ್ಯಾಲ್ಯೂಯಬಲ್ ಮಣ್ಣು ಐತಿ ಅಂತ ಹೇಳ್ರಿ.
ಪಂಚಾಯತಿಗೆ ರಾಯಲ್ಟಿ ಬರೋದಿಲ್ಲ.
ಪಂಚಾಯತಿ ರಾಯಲ್ಟಿ ಬರೋದು ಬಿಡ್ತಾರೆ ಇದು.
ಹಾಂ,
ಹಾಂ.
ಇದು ಎಲ್ಲಿ ಕಿನಾಲ್ ಐತೆ ನೋಡ್ರಿ, ನೀರು ತಂತ್ರಿ ಮತ್ತೆ ಆ ಕಿನಾಲ್ ಇದು ಮಾಡ್ಕೊಂತಾರೆ ನೋಡಿ, ಪೈಪ್ಲೈನ್ ಮಾಡ್ಕೊಂಡ
ವಾಪಸ್ ಹೋಗತ್ತೆ ಮತ್ತೆ 2 12 1 ಗಂಟೆಗೆ ತುಂಬ್ತಾರೆ.
ಮತ್ತೆ ಮೇರೆ ಅಂತಾರೆ.
ಒಟ್ಟು 2 3ಕ್ಕೆ ತುಂಬ್ತಾರೆ ಸರ್. ರಾತ್ರಿ 1 ಆದ್ರೂ ಒಟ್ಟು ತುಂಬಕ್ಕೆ ಸರ್.
ಹಾಂ,
ಒಟ್ಟು ಗೇಡ್ರು ನಾವು ಹೇಳ್ದೆ ಬಿಡ್ತಾರೆ ಸರ್.
ಈಗ ಅವ್ರು ಯಾರು ತುಂಬ್ತಾರೆ ಹೇಳಿ, ವ್ಯಾಪಾರ ಮಾಡೋನು ಅವ್ರ ಸುಮ್ಮನೆ ಹೆಸರು
ಸುಮ್ಮ ಗಾಡಿದು ಫೋಟೋ ತೆಗಿ.
ಗಾಡಿ ನಂಬರ್ ಗಾಡಿ ನಂಬರ್ ಒಳ ಹಾಕಿಬಿಡು ನಾವು.
ಅಂದ್ರೆ ಮತ್ತೆ ನೀವು NREG ಒಳಗೆ ಮಾಡಿಸ್ರಲ್ಲ ಇದನ್ನ, ಲೆವೆಲಿಂಗರ ಮಾಡಿಸ್ಕೊಳ್ಳಿ ಅದನ್ನ.
11 ಎಕರೆ ಐತೆ ಸರ್.
ಮಾಡಿ ಕೆರೆಗೆ ರೂಪರ ಅಲ್ಲಿ ಕೆರೆ ನನ್ನ ದೊಡ್ಡ ಕೆರೆ ಇರ್ಬೇಕಂತ ನಾವು ಅಲ್ಲಿ ಕೆಲಸ ಬಿಟ್ಟು ಓಡಿ ಬಂದಿವಲ್ಲ. ಊಟ ಕೆಲಸ ನೀವು ನೋಡ್ರಿ. ಹಾಂ, ಆನಂದ, ನೀ ಮುಗುಳ್ ಕೊಟ್ಟದ್ ಮನೆ ಇಲ್ಲೇ ಮಾಡ್ಬಿಡ್ತೀನಿ. ಪೈಪ್ ಇದ್ರ ಮನೆ ಕಟ್ಕೊಂಡ್ಬಿಡು.
12 ಗಂಟೆಗೆ, ರಾತ್ರಿ 12 ಗಂಟೆಗೆ ತುಂಬ್ತಾರೆ ಸರ್. 12 ಗಂಟೆಗೆ 1 ಗಂಟೆಗೆ ಮಾಡ್ತಾರೆ ಸರ್.
ಅಸ್ಕರ್ ಇಲ್ಲ, ನಾವು ಅಸ್ಕರ
ಏನು ಮತ್ತೆ ನೋಡ್ಬೇಕಲ್ಲ, ಮತ್ತೆ ಯಾರು ನೋಡ್ತಾರೆ ಅದನ್ನ?
ಇದು ಕೆರೆಗೆ ಎತ್ತರೆ ಮಾಡ್ರಿ, ನೀರು ನಿಲ್ಲಂಗ.
ಲೇಟ್.
ಅಂತ ಹ್ಞೂ.